ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಟಿ ಇ ಟಿ ಪರೀಕ್ಷೆಯಲ್ಲಿ ಕೇಳಿದಂತಹ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಈಗ ಪ್ರಶ್ನೆ ಸಂಖ್ಯೆ ಒಂದು ನೋಡೋಣ. ಕೆಳಗಿನವುಗಳಲ್ಲಿ ಯಾವುದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ? ಕೆಳಗಿನವುಗಳಲ್ಲಿ ಯಾವುದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ? ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಒನ್ ಉಪನ್ಯಾಸ ವಿಧಾನ, ಆಪ್ಷನ್ ಟು ಪಠ್ಯಪುಸ್ತಕ ವಿಧಾನ, ಆಪ್ಷನ್ ತ್ರೀ ಯೋಜನಾ ವಿಧಾನ, ಆಪ್ಷನ್ ಫೋರ್ ನಿಗಮನ ವಿಧಾನ. ಇವುಗಳಲ್ಲಿ ಯಾವುದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ? ಉಪನ್ಯಾಸ ವಿಧಾನ ಅನ್ನೋದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಆಗೋದಿಲ್ಲ, ಅದು ಶಿಕ್ಷಕ ಕೇಂದ್ರಿತ ಬೋಧನಾ ವಿಧಾನ. ಹಾಗೆ ಪಠ್ಯಪುಸ್ತಕ ವಿಧಾನ ಕೂಡ ಅದು ಪಠ್ಯಪುಸ್ತಕ ಆಧಾರಿತವಾಗಿರುತ್ತೆ ಹೊರತು ವಿದ್ಯಾರ್ಥಿ ಕೇಂದ್ರಿತವಾಗಿರೋದಿಲ್ಲ. ಹಾಗೆ ನಿಗಮನ ವಿಧಾನ, ನಿಗಮನ ವಿಧಾನ ಕೂಡ ವಿದ್ಯಾರ್ಥಿ ಕೇಂದ್ರಿತ ಆಗೋದಿಲ್ಲ. ಅಲ್ಲಿ ತನ್ನ ನಿಯಮ ಏನಿದೆ ಅದನ್ನು ಮೊದಲು ಹೇಳಿ ನಂತರ ಉದಾಹರಣೆಗಳನ್ನು ಕೊಡ್ತಾ ಹೋಗೋದ್ರಿಂದ ಇಲ್ಲಿ ವಿದ್ಯಾರ್ಥಿ ಕೇಂದ್ರಿತವಾಗಿ ಅಲ್ಲಿ ಬೋಧನೆ ಮಾಡೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಸರಿಯಾದ ಉತ್ತರ ಇದಕ್ಕೆ ಆಪ್ಷನ್ ತ್ರೀ ಯೋಜನಾ ವಿಧಾನ. ಯೋಜನಾ ವಿಧಾನ ಎಂಬುದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನವಾಗಿದೆ. ಇದರಲ್ಲಿ ಮಕ್ಕಳ ಮಕ್ಕಳನ್ನ ಕೇಂದ್ರವಾಗಿಟ್ಕೊಂಡು ಇದರಲ್ಲಿ ಪಾಠ ಯೋಜನೆಯನ್ನು ತಯಾರಿಸುವುದರ ಮೂಲಕ ಉತ್ತಮವಾದ ರೀತಿಯಲ್ಲಿ ಬೋಧನೆಯನ್ನು ಮಾಡುವ ವಿಧಾನವಾಗಿದೆ ಯೋಜನಾ ವಿಧಾನ. ಈ ಯೋಜನಾ ವಿಧಾನವನ್ನು ತಯಾರಿಸಿದವರು ಯಾರಪ್ಪ ಅಂತ ಹೇಳಿದ್ರೆ ಕಿಮ್ ಪ್ಯಾಟ್ರಿಕ್. ಕಿಮ್ ಪ್ಯಾಟ್ರಿಕ್ ಎಂಬುವವರು ಯೋಜನಾ ವಿಧಾನವನ್ನು ತಯಾರಿಸಿದವರು. ಈಗ ನೆಕ್ಸ್ಟ್ ಕ್ವಶನನ್ನು ನೋಡೋಣ.
ಪ್ರಶ್ನೆ ಸಂಖ್ಯೆ ಎರಡು, ಕಣ್ಣೆದುರು ಪದವನ್ನು ಬಿಡಿಸಿ ಸಂಧಿ ಕಾರ್ಯ ಮತ್ತು ಸಂಧಿ ಸ್ವರವನ್ನು ನೋಡಿದಾಗ ಬರುವ ಸಂಧಿ. ಕಣ್ಣೆದುರು ಪದವನ್ನು ಬಿಡಿಸಿ ಅದರ ಸಂಧಿ ಕಾರ್ಯ ಮಾಡಿ ಸಂಧಿಯನ್ನು ಕಂಡುಹಿಡಿಬೇಕಾಗಿದೆ, ಯಾವ ಸಂಧಿ ಅಂತ ಹೇಳಿ. ಇದಕ್ಕೆ ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಒನ್ ಗುಣಸಂಧಿ, ಆಪ್ಷನ್ ಟು ವೃದ್ಧಿ ಸಂಧಿ, ಆಪ್ಷನ್ ತ್ರೀ ಎಂಟು ಸಂಧಿ, ಆಪ್ಷನ್ ಫೋರ್ ಲೋಪಸಂಧಿ. ಮೊದಲು ನಾವು ಕೊಟ್ಟಿರುವ ಪದವನ್ನು ಬಿಡಿಸಿ ನಂತರ ನಾವು ಯಾವ ಸಂಧಿ ಅನ್ನೋದನ್ನ ಕಂಡುಹಿಡಿಬೇಕು. ಈಗ ಕೊಟ್ಟಿರುವ ಪದ ಯಾವುದು? ಕಣ್ಣೆದುರು. ಕಣ್ಣೆದುರನ್ನ ಬಿಡಿಸಿ ಬರೆದಾಗ ಕಣ್ಣು ಪ್ಲಸ್ ಎದುರು ಕಣ್ಣೆದುರು. ಕಣ್ಣು ಅನ್ನೋದು ಪೂರ್ವ ಪದ, ಎದುರು ಅನ್ನೋದು ಉತ್ತರ ಪದ. ಕಣ್ಣು ಅನ್ನೋ ಪದದಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಉ ಅನ್ನೋ ಕಾರದಿಂದ ಇದೆ. ಉತ್ತರ ಪದ ಎದುರು, ಎದುರಿನಲ್ಲಿ ಮೊದಲನೇ ಅಕ್ಷರ ಉತ್ತರ ಪದದ ಮೊದಲನೇ ಅಕ್ಷರ ಏಕಾರದಿಂದ ಇದೆ. ಇಲ್ಲಿ ಕಣ್ಣೆದುರು ಉ ಅನ್ನೋದು ಲೋಪವಾಗಿ ಕಣ್ಣೆ ಎ ಅನ್ನೋದು ಅಲ್ಲಿ ಬರ್ತಾ ಇದೆ. ಆದ್ದರಿಂದ ಇದು ಉಪ ಉಕಾರ ಲೋಪವಾಗಿದೆ. ಇದು ಲೋಪಸಂಧಿ ಅಂತ ಹೇಳ್ಬೋದು.
ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಫೋರ್ ಲೋಪಸಂಧಿ. ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ.
ಮೂರನೇ ಕ್ವಶನ್, ಆಲಿಸುವಿಕೆಯನ್ನು ಉತ್ತಮಪಡಿಸುವ ಪ್ರಮುಖ ಅಂಶಗಳು. ಆಲಿಸುವಿಕೆಯನ್ನು ಉತ್ತಮಪಡಿಸುವ ಪ್ರಮುಖ ಅಂಶಗಳು. ಆಪ್ಷನ್ಸ್ ನೋಡೋಣ. ಆಸಕ್ತಿಯಿಂದ ವಸ್ತುನಿಷ್ಠತೆಯಿಂದ ಹೇಳುವವರನ್ನು ನೋಡುತ್ತಾ ಗ್ರಹಿಸುವುದು. ಆಪ್ಷನ್ ಟು ಆಲಿಸುತ್ತಾ ಉದ್ದೇಶಪೂರ್ವಕವಲ್ಲದೆ ಗ್ರಹಿಸುವುದು. ಆಪ್ಷನ್ ತ್ರೀ ಸಹಜವಾಗಿ ನಿರಂತರವಾಗಿ ಆಲಿಸದೇ ಗ್ರಹಿಸುವುದು. ಆಪ್ಷನ್ ಫೋರ್ ಪೂರ್ವಗ್ರಹದಿಂದ ಮುಕ್ತ ಮನಸ್ಸಿಲ್ಲದೆ ಗ್ರಹಿಸುವುದು. ಇಲ್ಲಿ ಕೇಳಿರೋ ಪ್ರಶ್ನೆ ಏನಂತ ಹೇಳಿದ್ರೆ, ಆಲಿಸುವಿಕೆಯನ್ನು ಉತ್ತಮಪಡಿಸುವ ಪ್ರಮುಖ ಅಂಶಗಳು. ಆಲಿಸುವಿಕೆ ಅನ್ನೋದು ಉತ್ತಮವಾದ ರೀತಿಯಲ್ಲಿ ಆಗಬೇಕು ಅಂದರೆ ಅಲ್ಲಿ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒನ್ ಆಸಕ್ತಿಯಿಂದ ವಸ್ತುನಿಷ್ಠತೆಯಿಂದ ಹೇಳುವವರನ್ನು ನೋಡುತ್ತಾ ಗ್ರಹಿಸುವುದು ಆಲಿಸುವಿಕೆಯ ಉತ್ತಮ ಅಂಶವಾಗಿದೆ. ಆಪ್ಷನ್ ಒನ್ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಪಠ್ಯಾಂಶಗಳನ್ನು ಓದುವಾಗ ಎದುರಾಗುವ ಉಗ್ಗುವಿಕೆ ದೋಷ. ಪಠ್ಯಾಂಶಗಳನ್ನು ಓದುವಾಗ ಎದುರಾಗುವ ಉಗ್ಗುವಿಕೆ ದೋಷ ಯಾವ ದೋಷ ಅನ್ನೋದನ್ನ ನಾವೀಗ ಹೇಳಬೇಕು. ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಒನ್ ಮಾತುಗಾರಿಕೆಯ ದೋಷ, ಆಪ್ಷನ್ ಟು ಬರೆಯುವಿಕೆಯ ದೋಷ, ಆಪ್ಷನ್ ತ್ರೀ ಓದುಗಾರಿಕೆಯ ದೋಷ, ಆಪ್ಷನ್ ಫೋರ್ ಆಲಿಸುವಿಕೆಯ ದೋಷ. ಇಲ್ಲಿ ಪ್ರಶ್ನೆ ಇರೋದು ಪಠ್ಯಾಂಶಗಳನ್ನು ಓದುವಾಗ ಎದುರಾಗುವ ಉಗ್ಗುವಿಕೆ ದೋಷ. ಉಗ್ಗುವಿಕೆ ದೋಷ ಅಂತೇಳಿದ್ರೆ ಮಕ್ಕಳು ಓದುವಾಗ ಎದುರಾಗುವಂತಹ ಅವರ ಉಚ್ಚಾರ ಇರ್ಬೋದು, ಪದಗಳ ಉಚ್ಚಾರ ಇರ್ಬೋದು, ತೊದಲುವಿಕೆ, ಅವರ ಧ್ವನಿಯ ಏರಿಳಿತ, ಇಂಥ ಸಮಸ್ಯೆಗಳು ಓದು ಓದುಗಾರಿಕೆಯಲ್ಲಿ ಕಂಡುಬರ್ತವೆ. ಇಂತಹ ಓದುವಾಗ ಕಂಡುಬರುವ ಇಂತಹ ದೋಷ ಯಾವ ಒಂದು ದೋಷ ಅಂತ ಹೇಳಿದ್ರೆ ಇಲ್ಲಿ ಈಸಿಯಾಗಿ ಗೊತ್ತಾಗ್ತಾ ಇದೆ ನಮಗೆ, ಇದು ಓದುಗಾರಿಕೆಯ ದೋಷ ಅಂತ ಹೇಳಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ತ್ರೀ ಓದುಗಾರಿಕೆಯ ದೋಷ. ನೆಕ್ಸ್ಟ್ ಕ್ವಶನ್, ವಿದ್ಯಾರ್ಥಿಗಳಲ್ಲಿ ಭಾಷಾ ಸಂವಹನ ಕೌಶಲಗಳನ್ನು ಅಭ್ಯಾಸ ಮಾಡಲು ಸಹಾಯಕವಾಗಿರುವುದು. ವಿದ್ಯಾರ್ಥಿಗಳಲ್ಲಿ ಭಾಷಾ ಸಂವಹನ ಕೌಶಲಗಳನ್ನು ಅಭ್ಯಾಸ ಮಾಡಲು ಸಹಾಯಕವಾಗಿರುವುದು. ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಒನ್ ವಿಜ್ಞಾನ ಪ್ರಯೋಗಾಲಯ, ಆಪ್ಷನ್ ಟು ಭಾಷಾ ಪ್ರಯೋಗಾಲಯ, ಆಪ್ಷನ್ ತ್ರೀ ಗಣಿತ ಪ್ರಯೋಗಾಲಯ, ಆಪ್ಷನ್ ಫೋರ್ ತಂತ್ರ ತಂತ್ರಜ್ಞಾನ ಪ್ರಯೋಗಾಲಯ. ವಿದ್ಯಾರ್ಥಿಗಳಲ್ಲಿ ಭಾಷಾ ಸಂವಹನ ಕೌಶಲಗಳನ್ನು ಅಭ್ಯಾಸ ಮಾಡಲು ಸಹಾಯಕವಾಗಿರುವುದು ಯಾವುದು? ಆಪ್ಷನ್ ಟು ಭಾಷಾ ಪ್ರಯೋಗಾಲಯ. ಭಾಷಾ ಪ್ರಯೋಗಾಲಯವು ಇದಕ್ಕೆ ಸರಿಯಾದ ಉತ್ತರ.
ನೆಕ್ಸ್ಟ್ ಕ್ವಶನ್, ರಾಕ್ಷಸ ಎಂಬ ಪದದ ತದ್ಭವ ರೂಪ. ರಾಕ್ಷಸ ಎಂಬ ಪದದ ತದ್ಭವ ರೂಪ ಆಪ್ಷನ್ಸ್ ನೋಡೋಣ. ಆಪ್ಷನ್ ಒನ್ ರಕ್ಕಸ, ಆಪ್ಷನ್ ಟು ರಕ್ಕಿನಿ, ಆಪ್ಷನ್ ತ್ರೀ ರಾಕ್ಷಸ, ಆಪ್ಷನ್ ಫೋರ್ ರಕ್ಕಸ. ರಾಕ್ಷಸ ಪದದ ತದ್ಭವ ರೂಪ. ಇದಕ್ಕೆ ಸರಿಯಾದ ಉತ್ತರ ಯಾವುದು?
ಇದಕ್ಕೆ ಸರಿಯಾದ ಉತ್ತರ ರಕ್ಕಸ. ರಾಕ್ಷಸ, ರಕ್ಕಸ. ಆಪ್ಷನ್ ಒನ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಮನುಷ್ಯನ ಯೋಜನೆಗಳನ್ನು ಅಭಿವ್ಯಕ್ತಿಗೊಳಿಸುವ ಸಲುವಾಗಿ ಇರುವ ಒಂದು ಶಬ್ದ ಸಂಯೋಜನಾ ಮಾಧ್ಯಮವೇ ಭಾಷೆ. ಮನುಷ್ಯನ ಯೋಜನೆಗಳನ್ನು ಅಭಿವ್ಯಕ್ತಿಗೊಳಿಸುವ ಸಲುವಾಗಿ ಇರುವ ಒಂದು ಶಬ್ದ ಸಂಯೋಜನಾ ಮಾಧ್ಯಮವೇ ಭಾಷೆ ಅಂತ ಹೇಳಿದವರು ಯಾರು? ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಒನ್ ಆಕ್ಸ್ಫರ್ಡ್ ನಿಘಂಟು, ಆಪ್ಷನ್ ಟು ಕೇಂಬ್ರಿಡ್ಜ್ ನಿಘಂಟು, ಆಪ್ಷನ್ ತ್ರೀ ರಾಂಡಮ್ ಹೌಸ್ ನಿಘಂಟು, ಆಪ್ಷನ್ ಫೋರ್ ಜರ್ಮನ್ ಕನ್ನಡ ನಿಘಂಟು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒನ್ ಆಕ್ಸ್ಫರ್ಡ್ ನಿಘಂಟು. ನೆಕ್ಸ್ಟ್ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯಲ್ಲಿನ ದೋಷಗಳನ್ನು ಕಂಡುಕೊಳ್ಳಲು ಬಳಸುವ ಪರೀಕ್ಷೆ. ಆಪ್ಷನ್ಸನ್ನು ನೋಡೋಣ. ಸಂಕಲನಾತ್ಮಕ ಪರೀಕ್ಷೆ, ಆಪ್ಷನ್ ಟು ನೈದಾನಿಕ ಪರೀಕ್ಷೆ, ಆಪ್ಷನ್ ತ್ರೀ ರೂಪಣಾತ್ಮಕ ಪರೀಕ್ಷೆ, ಆಪ್ಷನ್ ಫೋರ್ ವಾರ್ಷಿಕ ಪರೀಕ್ಷೆ. ವಿದ್ಯಾರ್ಥಿಗಳ ಕಲಿಕೆಯಲ್ಲಿನ ದೋಷಗಳನ್ನು ಕಂಡುಕೊಳ್ಳಲು ಬಳಸುವ ಪರೀಕ್ಷೆ ಯಾವುದಪ್ಪ ಅಂತ ಹೇಳಿದ್ರೆ ಆಪ್ಷನ್ ಟು ನೈದಾನಿಕ ಪರೀಕ್ಷೆ. ನೈದಾನಿಕ ಪರೀಕ್ಷೆಯಿಂದ ವಿದ್ಯಾರ್ಥಿಗಳ ಕಲಿಕೆಯ ದೋಷಗಳನ್ನು ಅವಾಗವಾಗ ನಾವು ಕಂಡುಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದಕ್ಕೆ ಆಪ್ಷನ್ ಟು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ವ್ಯಕ್ತಿ ಸ್ವಾತಂತ್ರ್ಯ, ಸ್ವ ಅಭಿವ್ಯಕ್ತಿ ಮತ್ತು ಅನುಭವದ ಮೂಲಕ ಶಿಕ್ಷಣ ಪಡೆಯುವುದನ್ನು ಪ್ರತಿಪಾದಿಸಿದವರು ಯಾರು? ವ್ಯಕ್ತಿ ಸ್ವಾತಂತ್ರ್ಯ, ಸ್ವ ಅಭಿವ್ಯಕ್ತಿ ಮತ್ತು ಅನುಭವದ ಮೂಲಕ ಶಿಕ್ಷಣ ಪಡೆಯುವುದನ್ನು ಪ್ರತಿಪಾದಿಸಿದವರು ಯಾರು? ಆಪ್ಷನ್ಸನ್ನು ನೋಡೋಣ. Option one Rousseau, option two Pestalozzi, option three Froebel, option four ಮೇಲಿನ ಯಾರೂ ಅಲ್ಲ. ವ್ಯಕ್ತಿ ಸ್ವಾತಂತ್ರ್ಯ, ಸ್ವ ಅಭಿವ್ಯಕ್ತಿ ಮತ್ತು ಅನುಭವದ ಮೂಲಕ ಶಿಕ್ಷಣ ಪಡೆಯುವುದನ್ನು ಪ್ರತಿಪಾದಿಸಿದವರು ಯಾರಪ್ಪ ಅಂತ ಹೇಳಿದ್ರೆ ಆಪ್ಷನ್ ಒನ್ ರೂಸೋರವರು. ರೂಸೋ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ.
ನೆಕ್ಸ್ಟ್ ಕ್ವಶನ್, ಸೂತ್ರದಿಂದ ಉದಾಹರಣೆಗಳ ಕಡೆ ಸಾಗುವ ವ್ಯಾಕರಣ ಬೋಧನಾ ಪದ್ಧತಿ. ಸೂತ್ರದಿಂದ ಉದಾಹರಣೆಗಳ ಕಡೆ ಸಾಗುವ ವ್ಯಾಕರಣ ಬೋಧನಾ ಪದ್ಧತಿ ಯಾವುದು? ಆಪ್ಷನ್ ಒನ್ ಅನುಗಮನ ಪದ್ಧತಿ, ಆಪ್ಷನ್ ಟು ನಿಗಮನ ಪದ್ಧತಿ, ಆಪ್ಷನ್ ತ್ರೀ ಪ್ರಶ್ನೋತ್ತರ ಪದ್ಧತಿ, ಆಪ್ಷನ್ ಫೋರ್ ಉಪನ್ಯಾಸ ಪದ್ಧತಿ. ಸೂತ್ರದಿಂದ ಉದಾಹರಣೆಗಳ ಕಡೆ ಸಾಗುವ ವ್ಯಾಕರಣ ಬೋಧನಾ ಪದ್ಧತಿ ಯಾವುದು? ಮೊದಲು ಸೂತ್ರ ಅಥವಾ ನಿಯಮವನ್ನು ತಿಳಿಸಿ ನಂತರ ಅದಕ್ಕೆ ಸಂಬಂಧಿಸಿದಂತೆ ಉದಾಹರಣೆಗಳನ್ನು ಕೊಡ್ತಾ ಹೋಗೋದು ಯಾವ ವ್ಯಾಕರಣ ಬೋಧನಾ ಪದ್ಧತಿಯಾಗಿದೆ ಅಂತ ಪ್ರಶ್ನೆ ಇರೋದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟು ನಿಗಮನ ಪದ್ಧತಿ. ನಿಗಮನ ಪದ್ಧತಿ
ನಿಯಮವನ್ನು ಮೊದಲು ತಿಳಿಸಿ ಅಥವಾ ಸೂತ್ರವನ್ನು ಮೊದಲು ತಿಳಿಸಿ ನಂತರ ಉದಾಹರಣೆಗಳನ್ನು ಕೊಡ್ತಾ ಸಾಗುತ್ತೆ. ಆದರೆ ಅನುಗಮನ ಪದ್ಧತಿ ಮೊದಲು ಉದಾಹರಣೆಗಳನ್ನ ಕೊಟ್ಟು ನಂತರ ಸೂತ್ರವನ್ನು ತಿಳಿಸುವುದಾಗಿದೆ. ಇದಕ್ಕೆ ಸರಿಯಾದ ಉತ್ತರ ನಿಗಮನ ಪದ್ಧತಿ. ಆದರೆ ಈ ನಿಗಮನ ಪದ್ಧತಿಯನ್ನು ತಯಾರಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಅರಿಸ್ಟಾಟಲ್. ಅರಿಸ್ಟಾಟಲ್ ಅವರು ನಿಗಮನ ಪದ್ಧತಿಯನ್ನು ತಯಾರಿಸಿದವರು. ಹಾಗೆ ಅನುಗಮನ ಪದ್ಧತಿಯನ್ನು ತಯಾರಿಸಿದವರು ಯಾರಪ್ಪ ಅಂತ ಹೇಳಿದ್ರೆ ಫ್ರಾನ್ಸಿಸ್ ಬೇಕನ್. ಫ್ರಾನ್ಸಿಸ್ ಬೇಕನ್ ಎಂಬುವವರು ಅನುಗಮನ ಪದ್ಧತಿಯನ್ನು ತಯಾರಿಸಿದವರು ಅಥವಾ ಯೋಜಿಸಿದವರು ಅಂತ ಹೇಳ್ಬೋದು.
ನೆಕ್ಸ್ಟ್ ಕ್ವಶನ್, ಶ್ರಮ ಪರಿಹಾರ ಸಿದ್ಧಾಂತದ ಪ್ರತಿಪಾದಕರು ಯಾರು? ಶ್ರಮ ಪರಿಹಾರ ಸಿದ್ಧಾಂತದ ಪ್ರತಿಪಾದಕರು ಯಾರು? Option one Black and Trager, option two Noiri, option three Ebbinghaus, option four Roy. ಶ್ರಮ ಪರಿಹಾರ ಸಿದ್ಧಾಂತದ ಪ್ರತಿಪಾದಕರು ಯಾರು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟು ನೊಯಿರಿ. ನೊಯಿರಿ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಯೋಜನಾ ವಿಧಾನವನ್ನು ರೂಪಿಸಿದವರು. ಯೋಜನಾ ವಿಧಾನವನ್ನು ರೂಪಿಸಿದವರು ಯಾರು ಅಂತ ಪ್ರಶ್ನೆ ಇರೋದು. ಇದಕ್ಕೆ ಆಪ್ಷನ್ಸನ್ನು ನೋಡೋಣ. Option one Kim Patrick, option two Francis Bacon, option three Aristotle, option four ಮೇಲಿನ ಯಾರೂ ಅಲ್ಲ. ಹಿಂದೆ ಕ್ವಶನಲ್ಲಿ ಕೂಡ ಇದನ್ನು ಹೇಳಿದ್ದೆ. ಯೋಜನಾ ವಿಧಾನವನ್ನು ರೂಪಿಸಿದವರು ಯಾರಪ್ಪ ಅಂತ ಹೇಳಿದ್ರೆ option one Kim Patrick. Option one ಇದಕ್ಕೆ ಸರಿಯಾದ ಉತ್ತರ.